ಯಕ್ಷ ಕಲಾಭಿಮಾನಿಲೆ they ಇಡೆ ಕೆಬಿ ಕೊರ್ದು ಕೇಳಲಿ. ದುಬೈಡು ನಡಪೆರಂಟು ನಮ್ಮ ಪೆರ್ಮೆದ ಗಂಟು ಕಲೆ ಯಕ್ಷಗಾನ ಅಂತ ಉದಯ ಬರ್ಪಿನ ಸೆಪ್ಟೆಂಬರ್ 15 ಐತಾರ 2:30 ಗಂಟೆಗೆ ಸರಿಯಾದ ಎಮಿರೇಟ್ಸ್ ಥಿಯೇಟರ್ ಜುಮರ ದುಬೈಡು ಪಾಡ್ದಿನ ಮಸ್ತ್ ಮಲ್ಲ ಮಟ್ಟ ರಂಗು ರಂಗದ ರಂಗಸ್ಥಳ, ಜಗಮಗಿಸುವ ವೇಷಭೂಷಣ, ವಿದ್ಯುತ್ ದೀಪ ಅಲಂಕೃತವಾದ ರಂಗಮಂಟಪಡು ಏರ್ನ ಗೊತ್ತುಂಡೆ ಯಕ್ಷ ಮಿತ್ರರು ದುಬೈ UAE. ನಮ್ಮ ಯಕ್ಷಗಾನ ದುಬೈದ ಮಾತೃ ಸಂಸ್ಥೆ ಬಂದು ಪುಗರ್ತೆ ಪಡೆಯಿಂಚಿನ ಯಕ್ಷ ಮಿತ್ರರು ದುಬೈ UAEದ ಪ್ರಬುದ್ಧ ಯಕ್ಷ ಕಲಾವಿದರ ಅಂಚಿನಿ ಊರ್ದ ಹಿಮ್ಮೇಲ ಮುಮ್ಮೇಲ ಕಲಾವಿದರನ್ನ ಒಟ್ಟು ಸೇರಿಗೆಡು ಬಪ್ಪನಾಡು ಕ್ಷೇತ್ರ ಮಹಾತ್ಮೆ, ಬಪ್ಪನಾಡು ಶ್ರೀ ದುರ್ಗೋಪನೇಶ್ವರ ಅಪ್ಪನ ಪುಣ್ಯ ಕತೆ ಬಪ್ಪನಾಡು ಕ್ಷೇತ್ರ ಮಹಾತ್ಮೆ ಮಸ್ತ್ ಮಲ್ಲ ಮಟ್ಟಡು ಗೊಬ್ಬು ತೋಜ ಒಂದುಲ್ಲೇರು. ನಿಕುಲ್ಲ ಬಲಿ ನಿಕಲ ಇಲ್ಲದ ಕೈತಲ್ ತಕ್ಲಿಲ್ಲ ಬಲಿ. ನಮ್ಮ ಪೆರ್ಮೆದ ಗಂಟು ಕಲೆ ಯಕ್ಷಗಾನ ದುಬೈಡು ಮಸ್ತ್ ಮಲ್ಲ ಮಟ್ಟಡು ಯಶಸ್ವಿ ಮಲ್ತು ಕೊರ್ಕ. ಶ್ರೀಯುತ ಕಿಶೋರ್ ಗಟ್ಟಿ ಮೇರ್ನ ದಕ್ಷ ನಿರ್ದೇಶನಡು ಬಪ್ಪನಾಡು ಕ್ಷೇತ್ರ ಮಹಾತ್ಮೆ ಪುಣ್ಯಕಥೆ ಕನ್ನಡ ಬೊಕ್ಕ ತುಳು ಮಿಶ್ರಿತ ಭಾಷೆಡು ಮಸ್ತ್ ಮಲ್ಲ ಮಟ್ಟಡು ಗೊಬ್ಬು ತೋಚ ಒಂದಿಲ್ಲೇರು. ಅಂಚಾದ ಪುನಃ ದಯತವರ ನಮ್ಮೂರ್ದ ಪೆರ್ಮೆದ ಯಕ್ಷ ಕಲಾವಿದರಂಚಿನ ಶ್ರೀಯುತ ರಾಧಾಕೃಷ್ಣ ಮಧೂರು ಅಂಚನೆ ಅರ್ನೊಟ್ಟಿಗೆ ಖ್ಯಾತ ಯಕ್ಷಗಾನ ಭಾಗವತರು ಶ್ರೀಯುತ ಗಣೇಶ್ ಭಟ್ ಹೊಸಮೂಲೆ, ಚೆಂಡೆವಾದಕರಂಚಿನ ತೆಲಂತ ಮಜಲು ಸುಬ್ರಹ್ಮಣ್ಯ ಭಟ್, ಲೋಕೇಶ್ ಕಟೀಲು, ಅಂಚನೆ ಖ್ಯಾತ ಶ್ರೀವೇಷಧಾರಿ ಡಾಕ್ಟರ್ ಮಹೇಶ್ ಕುಮಾರ್ ಸಾಣೂರು ಮೇರ್ಲ ಬರಂದುಲ್ಲೇರು. ಅಂಚನೆ ವಿಶೇಷ ಆಕರ್ಷಣೆ ಅದು ಏಳು ಜಲದುರ್ಗೆಯರ್ನ ಅದ್ಭುತ ಉದ್ಭವದ ಸನ್ನಿವೇಶ ಆಯ್ತೊಟ್ಟಿಗೆ ಹಬ್ಬರದ ಗುಳಿಗಣ ರಂಗ ಪ್ರವೇಶ ತುಯ್ಯರ ಬರ ಪುಚ್ಚಿ ಮರತ್ ನಿರಾಶರ ಉಚ್ಚಿ ಬಳೆ ಬಂದುಲೆ ಬಳೆ. ಬಪ್ಪನಾಡು ಪುರವಾಸಿನಿ ಶ್ರೀ ದುರ್ಗಾ ಪರಮೇಶ್ವರ ಅಪ್ಪನ ಕೃಪೆಗಿಲ ಪಾತ್ರರಾಳಿ. ಸೊಲ್ಮೆಲು, ಧನ್ಯವಾದ. ಯಾನ್ ನಿಖಲ ಪ್ರೀತಿದ ಸಂತೋಷ್ ಶೆಟ್ಟಿ ಪೊಳಲಿ ದುಬೈ. ಮರಪೊಚ್ಚಿ ಬಂದುಲೆ ಸೆಪ್ಟೆಂಬರ್ 15 ಐತಾರ ಮಧ್ಯಾಹ್ನ 2:30 ಗಂಟೆಗೆ ಎಮಿರೇಟ್ಸ್ ಥಿಯೇಟರ್ ಜುಮರ. ಸೊಲ್ಮೆಲು, ಜೈ ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಪಾಲ್ಗೆ, ಯಕ್ಷಗಾನಂ ವಿಶ್ವಗಾನಂ. ಬಂದುಲೆ ಯಕ್ಷಗಾನದ ಮಾಹಿತಿ ಬೊಕ್ಕ ಟಿಕೆಟ್ ಗಾತ್ರ ತಪ್ಪಂತೆ ಕರೆ ಮಲ್ಪಲೆ 052 105 4969, 050 695 3041, 056 713 1035, 055 270 0214, 055 742 7011, 052 969 7058. ಒಂದು ಒವ್ವೇ ನಂಬರ್ಗಳ ದಯಮಲ್ತದ ಇತ್ತೇನೆ ಫೋನ್ ಮಲ್ಪಲೆ, ನಿಕ್ಲ ಟಿಕೆಟ್ ಬುಕ್ ಮಲ್ಪಲೆ. ಕೆಲವು ಕೆಲವು ಸೀಮಿತ ಟಿಕೆಟ್ ಮಾತ್ರ ಬಾಕಿ ಉಂಟು. ಮಸ್ತು ಮಲ್ಲ ಮಟ್ಟದ ಯಕ್ಷಗಾನ ಒಂದುಂಟು. ಧನ್ಯವಾದ.